ನಮಸ್ತೆ ನಾನು ನಿಮ್ಮ ನಾಗರಾಜ್ ಕುಡುಪಲಿ ನಾನು ಅ ಲೋಕೇಶ್ ಅಗ್ರಿಕಲ್ಚರಿಸ್ಟ್ ಆಂಡ್ ಎ ನಾರ್ಟಿಸ್ಟ್ ಪ್ರೊನೈಮನ್ನೂರ್ ಬರ್ತ್ ಪ್ಲೇಸ್ ಉಕ್ಕಳಗಾತ್ರಿ ಹರಿಹರ ತಾಲೂಕ್ ದಾವಣಗೆರೆ ಡಿಸ್ಟಿಕ್ ಪ್ರಾಯ್ ಟು ದ್ಯಾಟ್ ಇಟ್ ವಾಸ್ ದೇ ದುರ್ಗಾ ಡಿಸ್ಟಿಕ್ಟ್ ಮದಕರಿ ನಾಯಕರಾಳಿದ ಚಿತ್ರದುರ್ಗ ಕೋಟೆ ಚಿತ್ರದುರ್ಗ ಜಿಲ್ಲಾ ಉಕ್ಕಡಗಾತ್ರಿಯಲ್ಲಿ ಹುಟ್ಟಿದಂಥ ತುಂಗಭದ್ರಾ ನದಿಯಲ್ಲಿ ಹುಟ್ಟಿದಂಥ ಗಂಡುಗಲಿ ಮಿಸ್ಟರ್ ನಾಗರಾಜ್ ಕುಡುಪ್ಲೆ ಗಂಡುಗಲಿ ಮಿಸ್ಟರ್ ನಾಗರಾಜ್ ಕುಡುಪ್ಲೆ ಹಾಯ್ ನಮಸ್ತೆ ನಾನು ನಿಮ್ಮ ನಾಗರಾಜ್ ಕುಡಪ್ಲೆ ನಾನು ಅದು ಹೆಚ್ ಆರ್ಟಿಸ್ಟ್ and an agriculturist of ronavanor from ukadgatree village i got the degree ba in economics from karnataka university and also bachelor of laws llb from the karnataka university ಇನ್ ದಿ ಲೇಬರ್ ಲಾ ಆ್ಯಂಡ್ ದಿ ಲಾ ಆಫ್ ಇನ್ಸೂರೆನ್ಸ್ ನಮಸ್ಕಾರ ಹಾಯ್ ನಾನು ನಿಮ್ಮ ನಾಗರಾಜ್ ಕುಡುಪಲಿ ಅಲ್ವಾಕೇಸ್ಟ್ ಅಗ್ರಿಕಲ್ಚರೇಸ್ಟ್ ಆ್ಯಂಡ್ ಆರ್ಟಿಸ್ಟ್